खारगे जी रणदीप सुरजेवाला जी सिद्धरमैया जी पी शिवकुमार जी स्टेज पर मिनिस्टर्स एम सीनियर लीडर्स भाइयों और बहनों पार्टी के हमारे प्यारे कार्यकर्ता आप सबका यहाँ बहुत बहुत स्वागत नमस्कार वेद के मेले एल ए आसीन रागिर तक कंता ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ರಣದೀಪ್ ಸಿಂಗ್ ಫುರ್ಜಿವಾಲಾ ಸಾಹೇಬ್ರೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯಾತಿ ಗಣ್ಯರೇ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತ ಸ್ವಾಗತ ಅಂತ ಕೋರ್ತಾ ಇದ್ದೇನೆ ಕಾಂಗ್ರೆಸ್ ಪಾರ್ಟಿ ಕಿ ಸರ್ಕಾರ ಸರ್ಕಾರಕ್ಕೂ ದೋಸೆಲ್ ಪೂರೇ ಹು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಅವಧಿನ ಈಗ ಪೂರ ಮಾಡಿದೆ ನಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹಲವಾರು ಆಶ್ವಾಸನೆಗಳನ್ನ ಕೊಟ್ಟಿದ್ದೆವು ಪಾಚ್ ಗ್ಯಾರಂಟಿ ದೇನೆ ವಾಯ್ದೆ ಕೀತು ನಾಲ್ಕು ಗ್ಯಾರಂಟಿಗಳು ಕೊಡುವಂತ आश्वास ना बीजेपी के लोगों ने कहा कि कांग्रेस पार्टी ये काम पूरा नहीं करेगी बीजेपी पार्टी औरे कांग्रेस को को और कांग्रेस पक्ष कोई आश्वासने कारण कोई लीडेंस अंदर प्रधानमंत्री ने कहा कि ये काम नहीं किया जाएगा प्रधानमंत्री नरेंद्र मोदी जी ಈ ಒಂದು ಕಾರ್ಯಕ್ರಮನ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಪಹಾ ಗ್ಯಾರಂಟಿ ಗ್ರಹಲಕ್ಷ್ಮಿ ರೂಪಾಯಿ ಪ್ರತಿ ಮಹಿನೋಡ್ ಮಹಿಳಾ ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ 2000 रुपैया प्रति ತಿಂಗಳು ಕೊಡುವಂತ ಘೋಷಣೆ ಮಾಡಿದ್ವಿ आज मैं खुशी से कह सकता हूं कि करोड़ों महिलाओं के बैंक अकाउंट में कर्नाटक का सरकार यह पैसा डालती इवತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತಾ ಇದೀನಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೋಟ್ಯಾಂತರ ಹೆಣ್ಣು ಮಕ್ಕಳ ಖಾತೆಗಳಿಗೆ ನೇರವಾಗಿ 2000 ರೂಪಾಯಿ ಪಾವತಿ ಮಾಡ್ತಾ ಇದೆ ಅಂತ ಹೇಳಿ دوسرا ಮಾйда गृह ज्योति करोड़ों परिवारों को ಫ್ರೀ ಮೇ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನ ಆಶ್ವಾಸನೆ ಕಿಯಾ ಈ ಒಂದು ಆಶ್ವಾಸನೆನ ಕೂಡ ನಾವಿವತ್ತು ನಿಮ್ಮ ಮುಂದೆ ಈಡೇರಿಸಿದ್ದೇವೆ ತೀಸ್ರಿ ಗ್ಯಾರಂಟಿ ಅನಭಾಗ್ಯ ಚಾರ್ ಕೆ ಜಿ ಅನಾಜ್ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡುವಂತ ಆಶ್ವಾಸನೆ ನಿಮಗೆ ಕರ್ನಾಟಕ ಮೇ ಕರೋಡೋ ಪರಿವಾರಕ್ಕೂ ಈ ಅನಾಜ್ ಮಿಲ್ತಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಕುಟುಂಬಗಳು ಇವತ್ತು ಈ ಹತ್ತು ಕೆ ಜಿ ಅಕ್ಕಿಯ ಸೌಲಭ್ಯನ ಪಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಚೌಥಾಯ್ದ ಶಕ್ತಿ ಯೋಜನಾ ಜಿಸ್ಮೆ ಹಮ್ನೆ ಗ್ಯಾರಂಟಿ ಕರ್ಕೆ ಕಾಥಾ ಕಿ ಮಹಿಳಾ ಬಸ್ ಮೇ ಜಾನೆ ಕೆ ಲಿಯೇ ಪೈಸಾ ನೀ ದೇನಾ ಪಡೆಗಾ ಮಹಿಳಾ ಫ್ರೀ ಮೇ ಬಸ್ ಮೇ ಘೂಮೆಂಗಿ ನಾವು ಕೊಟ್ಟಂತ ನಾಲ್ಕನೇ ಆಶ್ವಾಸನೆ ಶಕ್ತಿ ಯೋಜನೆ ಇತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಮೂರುವರೆ ಕೋಟಿ ಹೆಣ್ಮಕ್ಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಂತ ಒಂದು ಸೌಲಭ್ಯನ ಸೌಕರ್ಯನ ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕ್ರೀನ್ ಪಾಚ ಸೊ ಕರೋಡ್ ಬಸ್ ಕಿ ಟ್ರಿಪ್ಸ್ ಕರ್ನಾಟಕ ಸರ್ಕಾರನೆ ಮುಫ್ತ್ ಮೇ ದಿ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಹೆಣ್ಮಕ್ಳು ಪೂರೈಸಿದಾರೆ ಹೇಳಿ ಹೆಮ್ಮೆಯಿಂದ ಹೇಳ್ತೇವೆ ಅವ್ರ ಯುವ ನಿಧಿ ಸ್ಕೀಮ್ ಜಾ ತೀನ ಲಾಖ ಯುವಾ ಮಹಿ ಕಾ ರೂಪಾಯಿ ಹಸಾರ ಐದನೇ ಯೋಜನೆ ನಾವು ಹೇಳಿದಂಥದ್ದು ಯುವ ನಿಧಿ ಯೋಜನೆಯ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಮಾಡುವಂತದ್ದು ಹಮ್ನೆ ಆಪ್ಸೆ ಕಹ ಕರ್ನಾಟಕಕ್ಕೆ ಗರಿಬ್ ಲೋಕ ಬ್ಯಾಂಕ್ ಅಕೌಂಟ್ ಪೈಸಾ ಡಾಲೆಂಗೆ ನಾವು ನಿಮ್ಗೊಂದು ಆಶ್ವಾಸನೆಯನ್ನ ಕೊಟ್ಟಿದ್ವಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಬಡ ಕುಟುಂಬಗಳ ಬ್ಯಾಂಕ್ ಅಕೌಂಟ್ ಗಳಿಗೆ ನೇರವಾಗಿ ಹಣನ ಜಮಾ ಮಾಡುತ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ವಿ આજ ಹಜಾರೋ ಕೋಟಿ ರೂಪಾಯಿ ಡೈರೆಕ್ಟ್ ಆಪ್ಕೇ ಬ್ಯಾಂಕ್ ಅಕೌಂಟ್ ಮೇ ಜಾತಾ ಹೈ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 15000 ಕೋಟಿ ರೂಪಾಯಿಗಳ ಅನುದಾನ ಹಣ ನೇರವಾಗಿ ಪರಿತರ ಅಕೌಂಟ್ ಗಳಿಗೆ ಜಮಾ ಆಗ್ತಾ ಇದೆ ಈ पैसा ಆಪ್ ಅಪ್ನೆ ಬಚ್ಚೋಂ ಕಿ ಶಿಕ್ಷಾ ಮೇ ಅಪ್ನೆ ಸ್ವಾಸ್ತ್ ಮೇ ಡಾಲ್ ರಹೇ ಹೋ ಇ ಒಂದು ನಾವು ಕೊಡ್ತಾ ಇರತಕ್ಕಂತ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ ಈ ಎಲ್ಲ ಅನುದಾನಗಳನ್ನ ಹಣ ಬಳಸ್ತಾ ಇರ್ತಕ್ಕಂಥ ಇದೇ ನಮ್ಮ ಮೂಲ ಉದ್ದೇಶ ಇತ್ತು ತಮ್ಮ ತೆರಿಗೆ ಹಣ ಏನ್ ಸರ್ಕಾರಕ್ಕೆ ಬರುತ್ತೆ ಆ ತೆರಿಗೆಯ ಹಣ ಮತ್ತೊಮ್ಮೆ ನೇರವಾಗಿ ನಿಮ್ಗೆ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ದಾಗಿತ್ತು ಬಿಜೆಪಿ ಚಾತಿ ಚುನೆ ಹಿಂದೂಸ್ತಾನ ಪೂರಾ ಕೂಡ ಬಿಜೆಪಿಯ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಆಯ್ಕೆ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಹೊತ್ತು ಹೋಗ್ಬೇಕು ಅಂತ ಹೇಳಿ ಹ್ಞೂ ಚಾಹತೆ ಕರ್ನಾಟಕ ಕಿ ಜನತಾ ಜೇಬ ಮೇಲೆ ಗರಿಬ್ಬ ಜನತಾ ಜೇಬ ಮೇಡ ದಲಿತೋ ಆದಿವಾಸಿಯೋ ಇನ್ಕೆ ಜೇಬ ಮೇ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಣ ಯಾರ ಹತ್ರ ಹೋಗ್ಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಜಮ್ ಪೈಸಾ ಆಪ್ಕೆ ಜೇಬಾಲೆ ಪೈಸಾ ಮಾರ್ಕೆಟ್ ಮೇ ಜಾ ನಾವು ಈ ಹಣನ ನಿಮ್ಮ ಖಾತೆಗೆ ಹಾಕದಂತ ಸಂದರ್ಭದಲ್ಲಿ ತಾವಿ ಹಣನ ಮತ್ತೊಮ್ಮೆ ಮಾರ್ಕಟ್ಟೆಗೆ ತಂದು ಖರ್ಚು ಮಾಡ್ತೀರಾ इससे प्रोडक्शन बढती है ಇದರಿಂದ ಉತ್ಪಾದನೆ ಹೆಚ್ಚாகுತೆ ಆರ್ गाव गाव મે પૈಸೆ કા ઇન્જેક્શન હોತಾ ಹಾಗೆನೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಹಣದ ವಹಿವಾಟು ಪ್ರಾರಂಭ ಆಗುತ್ತೆ इस पैसे को आप अपने गांव में शहरों में कस्बों में खर्च करते हो ಈ ಒಂದು ಹಣನ ನೀವು ನಿಮ್ಮ ಊರುಗಳಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ತಾವು ಬಳಸ್ತೀರೂ ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮಾಡೆಲ್ ಮೇ ದೋನ್ ಅರಬ್ ಪತಿಯೋ ಕೋ ಕ ಸಾರಾ ಧನ್ ಪಕಡಾ ದೇತಿ ಬಿಜೆಪಿಯವರ ಉದ್ದೇಶ ಇರ್ತಕ್ಕಂಥದ್ದು ಈ ಹಣವನ್ನೆಲ್ಲ ಕೂಡ ಇಬ್ಬರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರಿಸಬೇಕು ಅನ್ನೋದ್ದು ಬಿ ಜೆ ಈ ಕೋಟ್ಯಾಂತ ಈಶ್ವರರು ಅವ್ರಿಗೆ ಸಿಕ್ಕ ಹಣನ ನಮ್ಮಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಮಾಡೋದಿಲ್ಲ ಈ ಲಂಡನ್ ಮೇ ನ್ಯೂಯಾರ್ಕ್ ಮೇ ಇದರ್ ಉದರ್ ಅಸೆಟ್ಸ್ ಖರೀದತೆ ಈ ಕೋಟ್ಯಾಧಿಪತಿಗಳು ಲಂಡನ್ ನ್ಯೂಯಾರ್ಕ್ ಇಂತಹ ವಿದೇಶಗಳಲ್ಲಿ ನಗರಗಳಲ್ಲಿ बेरे बेरे आस्ती खरीदी मारत रहे और आपका पैसा चुने हुए लोगों के हाथों में चला जाता है मत तम हण तम तेग हणल्ड आयके मार्ग मूर् नाक जनर खाते मॉडल में रोजगार खत्म होता है हमारे मॉडल में रोजगार पैदा होता है ಅವರು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಉದ್ಯೋಗಗಳು ಮುಗಿಸ್ತಾರೆ ನಾವು ಒಂದು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ ಮಾಡ್ತೀವಿ ಸೃಜನೆ ಮಾಡ್ತೀವಿ ಉನ್ಕೆ ಕರ್ಜ್ ಮೇ ಡೂಬನ ಪಡ್ತಾ ಅವರ ಒಂದು ವ್ಯವಸ್ಥೆಯಲ್ಲಿ ನೀವು ಏನಾದರೂ ಅನಾರೋಗ್ಯ ಆದ್ರೆ ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ ಹೋ ಪೈಸಾ ನಮ್ಮ ಒಂದು ವ್ಯವಸ್ಥೆಯಲ್ಲಿ ಅನಾರೋಗ್ಯದಿಂದ ನಿಮ್ಮ ನಿಮಗೆ ಖರ್ಚು ಮಾಡ್ಕೊಳಕ್ಕೆ ನಾವು ಕಾಸ ಆಗ್ತೀವಿ ಉಂಟೆ ಮೋಡಲ್ ಮೇ ಲಾಖ ರೂಪಾಯಿ ಸ್ಕೂಲ್ಸ್ ಆರ್ ಕಾಲೇಜಸ್ ಆರ್ ಯೂನಿವರ್ಸಿಟೀಸ್ ಪ್ರೈವೇಟ್ ಸ್ಕೂಲ್ಸ್ ಆರ್ ಓರ್ ಕಾಲೇಜೆಸ್ ಯೂನಿವರ್ಸಿಟಿ ಅವರ ಒಂದು ವ್ಯವಸ್ಥೆಯಲ್ಲಿ खास게 ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ লাখೋ ಪರಿવારો ಕೋ قرض میں جانا پڑتا ہے ಲಕ್ಷಾಂತರ ಕುಟುಂಬಗಳಿಗೆ سالಕ್ಕೆ ಸಿಲುಕ್ತಾರೆ ہمارے ಮಾಡಲ್ ಮೇ ہم આપકો પૈસા देते नमोंद ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ ಕಾಸನ ತುಂಬುತ್ತೇವೆ जब हम पांच गारंटीस की बात कर रहे थे मैंने एक और मुद्दा उठाया था बग्गे चर्चे विषय प्रस्ताप माद मुझे पता लगा था कि कर्नाटक में ऐसे बहुत सारे लोग हैं जिनके पास जमीन है मगर मालिकाना हक नहीं है नन कर्नाटक राज्य के आगे ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಅವರ ಇಲ್ಲ ನನಗೆ ಮನವರಿಕೆ ಆಗಿತ್ತು ಆದಿವಾಸಿಲೆಟ್ಸ್ ಮಾನಹೀನಿ ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರಲಿಲ್ಲ ಗಾಂವ್ ಮೇಲೆ ಮಗೋ ಹಕ್ತ ಆ ಗ್ರಾಮಗಳಲ್ಲಿ ಇದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ ಇಸ್ಮೇ ہر ಜಾต ಕೆ لوگ تھے ہر ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ದರು ಪ್ರತಿ ಧರ್ಮದ ಜನ ಇದ್ದರು ಇನ್ಕೋ ಮಾಲೀಕಾನ ಹಕ್ ನಹಿ ಥ ಪ್ರಾಪರ್ಟಿ ರೈಟ್ಸ್ ನಹಿ ಇನ್ಕೋ ಸರ್ಕಾರ ಕಿ ਕੋಯಿ ಫಸಲಿಟಿ ನಹಿ ಮಿಲ್ತಿ ಕಿ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರಲಿಲ್ಲ ಸರ್ಕಾರ ಕಡೆಂತ ಸೌಲಭ್ಯಗಳಿರಲಿಲ್ಲ ಇರಲಿಲ್ಲ ಹಕ್ಕುಪತ್ರಗಳು ಅವರ ಕೈಯಲ್ಲಿ ಇರಲಿಲ್ಲ ये परिवार जमीन ಜಮೀನ್ जमीन पे रह रहे थे ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ದರು ಆದರೆ ಸಾಕ್ಷಿ ಆಧಾರಗಳಿರಲಿಲ್ಲ ಮಗರ್ ಉಣ್ಕೋ ಅಪ್ನಿ ಈ ಜಮೀನ್ ಕ ಅಧಿಕಾರ ನೈತ ಆದರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ ಅವ್ರಿಗೆ ಮಾಮಲಾ ಮೇನೆ ಕಾಂಗ್ರೆಸ್ ಪಾರ್ಟಿ ಕೆ ಸೀನಿಯರ್ ನೇತಾ ಉಠಾಯ ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಕಂಡರ ಗಮನಕ್ಕೆ ಈ ವಿಷಯನ ತಂದೆ. ಕಾರ್ಗೆಜಿಜಿ ಸೇ ಸಿದ್ರಮ್ಮಯ್ಯಜಿ ಸೇ ಡಿ ಕೆ ಶುಖಾ बाकी ಮಂತ್ರಿಯರು ಸೇ ನಾನು ಈ ಬಾತ್ ಕೀ. ನಾನಿ ವಿಷಯದ ಬಗ್ಗೆ ಮಲಿಕರ್ಜುನ ಖರ್ಗೆ ಸಾಹೇಬರತ್ರ ಸನ್ಮಾನ್ಯ ಸಿದ್ಧರಾಮಣ್ಣವರತ್ರ ಡಿ ಕೆ ಶಿವಕುಮಾರ್ಣ್ಣವರತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರ ಗಮನಕ್ಕೆ ತಂದಿದ್ದೆ. ಅವರು मैंने कहा कि हम चाहते हैं मैं चाहता हूं कि कर्नाटक में जिसके पास भी जमीन हो उसके पास मालिकाना हक जरूर हो. ನನ್ನ ಒಂದು ಉದ್ದೇಶ ಏನಿತ್ತು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಆ ಭೂಮಿ ಜಾಗದ ಅನುಭವದಲ್ಲಿರತಕ್ಕರೆಲ್ಲರಿಗೂ ಕೂಡ ಹಕ್ಕು ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ಅನ್ನೋದ್ ನನ್ನ ಉದ್ದೇಶ ಆಗಿತ್ತು ಆಜ್ ಮಹತ್ ಖುಷಿ ಕೇಸಕ್ತಾ ಛಠಿ ಗ್ಯಾರಂಟಿ ಹೋಮ ಕಾಮಯಾಬು ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ತು ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿ ಇಟ್ಕೊಟ್ಟಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಪರಿವಾರಕ್ಕೂ ಆಜ್ ಮಾಲೇಕಾನ ಹಕ್ ಕರ್ನಾಟಕ ಸರ್ಕಾರ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕ ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತೇನೆ ಬಡ ಕದ್ದು ಕನಸನ್ನ ನಾವು ನನ್ಸಾಗಿ ಮಾಡೋದಕ್ಕೋಸ್ಕರ ಈ ಒಂದು ದೊಡ್ಡ ನಾವು ಇಟ್ಟಿದ್ದೇವೆ ರೆವೆನ್ಯೂ ವಿಲೇಜ್ ಘೋಷಿತ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವಿವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ನಾನು ಮತ್ತೊಂದು ಮಾತು ಹೇಳಿ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತೇಳಿ ಗರೀಬ್ ಜಮೀನ್ ಕಾ ರೆಕಾರ್ಡ್ ನೈ ನಿಕಾಲ್ ಸಕ್ತೆ ಬಡ ಕುಟುಂಬಗಳಲ್ಲಿರ್ತಕ್ಕಂಥವ್ರು ಸಣ್ಣ ಪುಟ್ಟ ಮನೆಗಳಲ್ಲಿರ್ತಕ್ಕಂಥವ್ರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ ಸಾಲು ಬೀಜ ಜಾತೆ ಉನ್ಕೋ ಅಪ್ನ ಡಾಕ್ಯುಮೆಂಟ್ ನೈ ಮಿಲ್ತ ಹತ್ತಾರು ವರ್ಷಗಳು ಕಳೆದರೂ ಕೂಡ ಅವ್ರಿಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲಿ ಅಮ್ನೆ ಕಾಯ ಇಕ್ಕಿಸ್ಮಿ ಸದಿ ಮೇ ಡಿಜಿಟಲ್ ರೆಜಿಸ್ಟ್ರಿ ಹೋನಿ ಚಾಯಿ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಅನ್ನೋ ಒಂದು ನಿರ್ದೇಶನ ನಾವು ನೀಡಿದ್ವಿ ಫಿಸಿಕಲ್ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಮಗ ಆಗೋ ಜಬ್ಬಿತ್ ಪಡೆ ಆಪ್ ಡಿಜಿಟಲ್ ಕಾಪಿ ಹೋಗಿ ಆದ್ರೆ ನಿಮಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು ಇವತ್ತು ಈ ಒಂದು ಆರನೇ ಗ್ಯಾರಂಟಿಯಿಂದ ನಮ್ಮ ಅತ್ಯಂತ ಬಡ ಹಿಂದುಳಿದ ಕುಟುಂಬಗಳಿಗೆ ಸಾಕಷ್ಟು ದೊಡ್ಡ ಅನುಕೂಲ ಸೌಲಭ್ಯ ಆಗಿದೆ ಲಂಬಿನಿ ಬಂಜಾರ ಭೋವಿ ಸೋಲಿಗಾ ನಾಯಕ್ ಇನ್ ಸಬ್ ಇನ್ ಸಬ್ ಲೋಕೋಕೆಸ್ ಬುಡಕಟ್ಟು ಸಮಾಜಗಳಿಗೆ ಸೇರಿದಂತ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ಅವ್ರ ಮ್ಯಾನೆ ಏಕೌರ್ ಕಾ ಏಕ್ ಅವ್ರ ಪಾಠ ಭೋಲಿ ನಾನು ಇದ್ರ ಜೊತೆಗೆ ಮತ್ತೊಂದು ಮಾತನ್ನು ನಾನು ಹೇಳಿದ್ದೇನೆ ಪಚಾಸ್ ಹಜಾರ್ ಎಸೆ ಪರಿವಾರ್ಹೆ ಐವತ್ತು ರೆಂಚೆ ಪಾಸ್ ಅಭಿ ಭೀ ಮಾಲೀಕಾನ ಹಫ್ ನೈ ಹೆ ನಾನು ಮತ್ತೊಂದು ಮಾತು ಹೇಳಿದ್ದೀನಿ ಐವತ್ತು ಸಾವಿರ ಈ ರೀತಿಯಾದಂಥ ಕುಟುಂಬಗಳಿವೆ ಯಾರಿಗೆ ಇವತ್ತಿಗೂ ಕೂಡ ತಮ್ಮ ಹಕ್ಕು ಹತ್ಪತ್ರಗಳ ಕೈಗೆ ಸಿಕ್ಕಿಲ್ಲ ಹಂಚೇ

ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನು ಕೂಡ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತ ಹೇಳಿ ಜಮೀನ್ ಕ ಮಾಲಿಕಾನ ಹಕ್ ನಾ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೇ ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದೇ ಇದ್ದಂಥವರು ಯಾರು ಕೂಡ ಇರಬಾರ್ದು ಅನ್ನೋಂಥದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ಗ್ಯಾರಂಟಿ ಜಿಲ್ಲೆ ತಾಲೂಕು ಗ್ರಾಮದ ಸಮಿತಿಗಳೇನಿವೆ ಉನ್ಸೆ ಉನ್ಕಿ ರಾಜ್ಯದಲ್ಲಿ ನಾನು ಈ ಸಮಿತಿಗಳಿಗೆ ನಾನು ಮನವಿ ಮಾಡ್ಕೊಂತ ಈ ರೀತಿಯಾದಂತಹ ಕುಟುಂಬಗಳು ನಿಮ್ಮಲ್ಲಿ ಅವರೆಲ್ಲರಿಗೂ ಕೂಡ ಅವರ ಹಕ್ಕನ್ನ ಕೊಡಿಸುವಂತ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ಹರ ಪರಿ ಹಕ್ಕೇ ಪ್ರತಿಯೊಂದು ಪರಿವಾರಕ್ಕೂ ಕುಟುಂಬಕ್ಕೂ ಕೂಡ ತಮ್ಮ ಹಕ್ಕುಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣಪತ್ರಗಳು ಸಿಗಬೇಕು ಅನ್ನುವಂತದ್ದನ್ನ ನಾನು ಮನವಿ ಮಾಡ್ತೀನಿ. ನಾವು ಆಮ್ ಚಾಹತೆ ಕ ಕರ್ನಾಟಕ हिंदुस्तान का पहला प्रदेश हो जहां जिसके पास भी जमीन है उसके पास उस जमीन का हक है। ನಮ್ಮ ಉದ್ದೇಶ ಇರತಕ್ಕಂಥದ್ದು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಅನುಭವದಲ್ಲಿ ಭೂಮಿಯ ಪತ್ರಗಳು ಅವ್ರ ಕೈಯಲ್ಲಿ ಇರ್ಬೇಕು ಅವ್ರ ಮಾಲೀಕತ್ವದ ಹಕ್ಕು ಪತ್ರ ಅವ್ರಿಗೆ ಸಿಕ್ಕಿರಬೇಕು ಅನ್ನೋ ಉದ್ದೇಶ ಗ್ಯಾರಂಟಿ ಕ್ಯಾಥಾ ಇವಾಗವರೆಗೂ ನಾವು ನಿಮಗೆ ಐದು ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ ಮಗ ಸಚ್ಚಾಯಿ ಮೇಲೆ ಛೇ ಗ್ಯಾರಂಟಿ ಕೀ ಆದರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮಗೋಸ್ಕರ ಆರು ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ ಅವ್ರಿಗೇ ಶಾಯ್ದ ಸಬ್ಸೆ ಜರೂರಿ ಕರ್ನಾಟಕಕ್ಕೆ ಭವಿಷ್ಯಕ್ಕೆ ಗ್ಯಾರಂಟಿ ಈ ಆರನೇ ಗ್ಯಾರಂಟಿ ಏನು ನಾವು ಈಡೇರಿಸಿದೀವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂಥ ಕೊಡುಗೆಯಾಗಿ ಇದಾಗಿದೆ ಇಸ್ಸೆ ಕರೋನಾ ಪರಿವಾರ ಫಾಯ್ದಾ ಹೋಗಿ ಜಾರ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದ್ದನ್ನ ನಾವು ನೋಡ್ತೇವೆ ಆಪ್ ಸಬ್ಕಾ ಮೇ बहुत बहुत धन्यवाद करता हूँ नमस्कार जय हिंद तमेलू नान वंद नमन सल्स्ता ना मुगसिने जय हिंद